Praise Lord, hallelujah. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ಬಯಸ್ತೇನೆ. ದೇವರ ವಾಕ್ಯದ ಮೂಲಕವಾಗಿ ನಾವು ಪ್ರತಿದಿನ ನಮ್ಮ ಕಾರ್ಯಗಳನ್ನು ಪ್ರಾರಂಭಿಸುವುದರಿಂದ ದೇವರು ನಮ್ಮನ್ನು ಬಹು ಸಂತೋಷದಿಂದ ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ಮುಂಜಾನೆಯಲ್ಲೂ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಪ್ರಿಯ ದೇವರ ಮಕ್ಕಳೇ, ಅಪೋಸ್ತಲನಾದಂಥ ಪೌಲನು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆಯಲ್ಲಿ ಲವೋದಿಕಿಯ ಜನರನ್ನು ಮತ್ತು ಕೊಲೊಸ್ಸೆದವರ ಜನರನ್ನು ಕೂಡ ನೆನೆಸಿಕೊಳ್ಳುತ್ತಾ ಕೆಲವು ಸಂಗತಿಗಳನ್ನಲ್ಲಿ ಹೇಳೋದನ್ನು ನಾವು ನೋಡ್ತೇವೆ. ಏನಂದರೆ ಬಹಳ ಪ್ರಾಮುಖ್ಯವಾಗಿ ಅಪೋಸ್ತಲನ ಒಂದು ಅಪೋಸ್ತಲನಾದಂಥ ಪೌಲನ ಕಾಲದಲ್ಲಿಯೂ ಕೂಡ ದುರ್ಬೋಧಕರು ಇದ್ದರು ಮತ್ತು ಸುಳ್ಳು ಬೋಧನೆಯನ್ನು ಮಾಡುತ್ತಾ ಸಭೆಗಳನ್ನು ಹಾಳು ಮಾಡುವವರು ಇದ್ದರು ಎನ್ನುವುದನ್ನು ನಾವಿಲ್ಲಿ ನೋಡೋರಾಗಿದ್ದೇವೆ. ಅಂದರೆ ಇಲ್ಲಿರುವಂಥ ಲವೋದಿಕಿಯ ದೇವ ಜನರಿಗೂ ಮತ್ತು ಕೊಲೊಸ್ಸೆದಲ್ಲಿರುವಂತಹ ದೇವಜನರಿಗೂ ಅಪೋಸ್ತಲನಾದ ಪೌಲನು ಹೇಳ್ತಾ ಇದ್ದಾನೆ, ನಿಮ್ಮ ನಂಬಿಕೆಯಲ್ಲಿ ನೀವೇನು ಮಾಡ್ರಿ, ದೃಢವಾಗಿ ನಿಲ್ರಿ ಎಂಬುದಾಗಿ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆಯ ಎರಡನೇ ಅಧ್ಯಾಯ ಅದರ ಆರನೇ ವಾಕ್ಯದಿಂದ ನಾವು ನೋಡೋರಾಗಿದ್ದೇವೆ. ಪ್ರಿಯರಾದವರೇ, ದೇವರ ವಾಕ್ಯ ಹೇಳ್ತದೆ, ಆದುದರಿಂದ ನೀವು ಕರ್ತನಾದ ಯೇಸು ಎಂಬ ಕ್ರಿಸ್ತನನ್ನು ಅಂಗೀಕರಿಸಿದಂತೆಯೇ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ. ಆಮೇನ್. ಆತನನ್ನು ಅಂಗೀಕರಿಸಿದಂತೆಯೇ ಆತನಲ್ಲಿದ್ದು ಏನಂತೆ ನಡೆದುಕೊಳ್ಳ್ರಿ ಎಂಬುದಾಗಿ. ಅಂದರೆ ಯೇಸು ಕ್ರಿಸ್ತನಲ್ಲಿ ನೀವು ಹೇಗೆ ಅಂಗೀಕರಿಸ್ಕೊಂಡ್ರೋ ಹಾಗೆ ಆತನಲ್ಲಿನೇ ಇದ್ದು ನೀವು ನೆಲೆಗೊಳ್ಳ್ರಿ ಅಂತ ಹೇಳುವಾಗ, ಆ ನೆಲೆಗೊಳ್ಳುವಂಥ ವಿಷಯದಲ್ಲಿ ನಾವು ನೋಡೋದಾದರೆ ಇವತ್ತು ಅನೇಕ ದೇವ ಜನರು, ವಿಶ್ವಾಸಿಗಳು, ದೇವರ ಮಕ್ಕಳನ್ನಿಸಿಕೊಳ್ಳುವವರು ಕೂಡ ಆತನನ್ನು ಅಂಗೀಕರಿಸ್ತಾರೆ. ಆದರೆ ಆತನಲ್ಲಿ ನೆಲೆಗೊಳ್ಳುವುದನ್ನು ಏನು ಮಾಡ್ತಾ ಇದ್ದಾರೆ, ಇವತ್ತು ಮರೆತು ಬಿಡ್ತಾ ಇದ್ದಾರೆ. ನಾವು ಹೇಗೂ ಕ್ರಿಸ್ತನನ್ನು ನಂಬಿದ್ದೇವೆ, ನಾವು ಹೇಗೂ ಯೇಸು ಸ್ವಾಮಿಯನ್ನು ಅಂಗೀಕರಿಸ್ಕೊಂಡಿದ್ದೇವೆ ಅಂತ ಹೇಳಿಕೊಳ್ಳುತ್ತಾ ಇವತ್ತು ದುರ್ಬೋಧನೆಗೊಳಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಸುಳ್ಳು ಬೋಧನೆಗೆ ತಮ್ಮ ಮನಸ್ಸು ಕೊಟ್ಟು ಇವತ್ತು ಅನೇಕರು ಕ್ರಿಸ್ತನ ಒಂದು ಪ್ರೀತಿಯಿಂದ, ಕ್ರಿಸ್ತ ನಂಬಿಕೆಯಿಂದ ಬೇರ್ಪಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೆ ಅಪೋಸ್ತಲನಾದ ಪೌಲನು ಆತನ ಕಾಲದಲ್ಲಿನೇ, ಅಂದರೆ ಈಗಾಗಲೇ ಸಾವಿರಾರು ವರ್ಷಗಳ ಹಿಂದೆನೆ ಹೇಳಿರುವ ಮಾತು ಹೀಗಿದೆ, ನೀವೇನು ಮಾಡಬೇಡ್ರಿ, ಸುಳ್ಳು ಬೋಧಕರ ವಿಷಯದಲ್ಲಿ ಎಚ್ಚರಿಕೆಯಿಂದಿರ್ರಿ. ಇನ್ನೊಂದು ವಾಕ್ಯ ಹೇಳ್ತದೆ, ಆತನಲ್ಲಿ ಬೇರೂರಿಕೊಂಡು ಭಕ್ತಿ ವೃದ್ಧಿಯನ್ನು ಹೊಂದಿ ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಕಾರವೇ ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಂಡು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವವರಾಗಿರ್ರಿ. ಹಲ್ಲೆಲೂಯಾ. ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವವರಾಗಿರ್ರಿ ಎಂಬುದಾಗಿ ಅಪೊಸ್ತಲನಾದ ಪೌಲನು ಇಲ್ಲಿ ತಿಳಿಸುವುದನ್ನು ನಾವು ನೋಡ್ತೇವೆ. ಅಂದರೆ ದೇವ ಜನರಲ್ಲಿ ಭಕ್ತಿ ಎನ್ನುವಂಥದ್ದು ಕಡಿಮೆ ಆಗ್ತಾ ಇದೆ. ದೇವ ಜನರಲ್ಲಿ ದೇವರ ಮೇಲೆ ಭಯ ಇಲ್ಲದ ಹಾಗೆ ಇವತ್ತು ಜೀವಿಸ್ತಾ ಇದ್ದಾರೆ.
ಎನ್ನುವುದನ್ನು ಇಲ್ಲಿ ಅಪೊಸ್ತಲನಾದ ಪೌಲನು ತಿಳಿಯಪಡಿಸ್ತಾ ಇದ್ದಾನೆ. ಕಾರಣ ಏನಂತ ಹೇಳಿದಾದ್ರೆ, ಇವತ್ತು ಆಶೀರ್ವಾದ ಅಂತ ಹೇಳಿ ಆಶೀರ್ವಾದಕ್ಕೋಸ್ಕರವಾಗಿ ಅನೇಕ ದೇವ ಜನರು ಹುಡ್ಕೊಂಡು ಬರ್ತಾರೆ. ಆಶೀರ್ವಾದ ಸಿಗದೇ ಇದ್ದಾಗ, ಆ ತಕ್ಷಣದಲ್ಲಿ ಅವರಿಗೆ ಅವ್ರು ಅಂದುಕೊಂಡದ್ದು ಆಗದೇ ಇದ್ದಾಗ ಭಕ್ತಿ ಎನ್ನುವಂಥದ್ದು ಕಡಿಮೆ ಆಗ್ತಾ ಇದೆ. ದೇವ ಜನರಲ್ಲಿ ಭಯವಿಲ್ಲ, ದೇವ್ರ ಮೇಲೆ ಭಯವಿಲ್ಲದೆ, ಭಕ್ತಿ ಇಲ್ಲದೆ, ಆ ಭಕ್ತಿ ವೃದ್ಧಿ ಮಾಡಿಕೊಳ್ಳದೆ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ತಮ್ಮ ತಪ್ಪನ್ನು ತಾವು ತಿದ್ದುಕೊಳ್ಳದೆ ದೇವ್ರ ಮೇಲೆ ಹೊಣೆ ಹಾಕಿ ಇವತ್ತು ಅನೇಕರು ಕ್ರಿಸ್ತ ನಂಬಿಕೆಯಿಂದ ದೂರ ಆಗ್ತಾ ಇದ್ದಾರೆ ಎಂಬುದೇ ಇಲ್ಲಿ ಅಪೊಸ್ತಲನಾದ ಪೌಲನ ಒಂದು ಚಿಂತೆಯಾಗಿದೆ. ನಾನು ದೇಹದಲ್ಲಿ ನಿಮಗೆ ಹತ್ತಿರ ಇಲ್ಲದೆ ಇರಬಹುದು, ಆದರೆ ನನ್ನ ಆತ್ಮದಲ್ಲಿ ನನ್ನ ನಿಮಗೆ ಹತ್ತಿರವಿದ್ದೇನೆ ಎಂಬುದಾಗಿ ಇಲ್ಲಿ ಆ ಒಂದು ಜನರಿಗೆ ತಿಳಿಯಪಡಿಸುವುದನ್ನು ನೋಡ್ತಾ ಇದ್ದೇವೆ. ಪ್ರಿಯ ದೇವ್ರ ಮಕ್ಕಳೇ, ಇವತ್ತಿಗೂ ಕೂಡ ಇದೇ ಸಂಗತಿಗಳು ನಡೀತಾ ಇದೆ. ಅನೇಕರು ಇವತ್ತಿಗೂ ಕೂಡ ಕ್ರಿಸ್ತ ನಂಬಿಕೆಯಲ್ಲಿರೋರು ತಮ್ಮ ಭಕ್ತಿ ವೃದ್ಧಿಗಾಗಿ ಮಾಡಬೇಕಾದ ಕಾರ್ಯಗಳನ್ನು ಮಾಡದೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಭಕ್ತಿಹೀನವಾದ ಕಾರ್ಯಗಳನ್ನು ಮಾಡ್ತಾ ತಮ್ಮ ಒಂದು ಕ್ರಿಸ್ತಿಯ ಓಟವನ್ನ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಅಪವಿತ್ರ ಮಾಡಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಪ್ರೀತಿಯುಳ್ಳ ದೇವ ಜನರೇ, ಇವತ್ತು ಕ್ರಿಸ್ತಿಯ ನಂಬಿಕೆಯ ಈ ಓಟ ಇದು ಪರಿಶುದ್ಧವಾದಂಥದ್ದು. ನಾವಿದರಲ್ಲಿ ನಡೆಯುವಾಗ, ನಾವಿದರಲ್ಲಿ ಓಡುವಾಗ ನಿಯಮಕ್ಕೆ ಬದ್ಧವಾಗಿ ನಾವು ನಡಿಬೇಕಾಗ್ತದೆ. ನಿಯಮಕ್ಕೆ ಅನುಸಾರವಾಗಿ ನಾವು ಓಡಬೇಕಾಗ್ತದೆ. ನಿಯಮಕ್ಕೆ ಅನುಸಾರವಾಗಿ ನಾವು ಓಡುವಾಗ ನಮಗಿರುವ ಹೋರಾಟವನ್ನು ನಾವು ಜಯಿಸುವರಾಗಿದ್ದೇವೆ. ಯಾಕೆಂದರೆ ಈ ಕ್ರಿಸ್ತಿಯ ಓಟ ಇದು ಬಹಳ ಹೋರಾಟ ಎನ್ನುವಂಥದ್ದು ನಾವು ನೋಡಬಹುದು ಪ್ರಿಯರೇ. ಇದು ಹೋರಾಟದ ಜೀವಿತ. ನಾವು ಕೊನೆಯವರೆಗೂ ಹೋರಾಡುವರಾಗಿದ್ದೇವೆ, ಮನುಷ್ಯರ ಸಂಗಡವೂ ಮತ್ತು ಸೈತಾನನ ಸಂಗಡಲೂ. ಯಾಕಂದರೆ ನಮ್ಮನ್ನು ಇವರು ಹಿಂಸಿಸುವವರಾಗಿದ್ದಾರೆ, ನಮ್ಮನ್ನು ಇವರು ಈ ಕ್ರೈಸ್ತಿಯ ಓಟದಿಂದ ಬೀಳಿಸ್ಬೇಕೆನ್ನೋರಿದ್ದಾರೆ. ಸೊ ಆದ್ದರಿಂದ ನಾವು ಕ್ರಿಸ್ತ ನಂಬಿಕೆಯಲ್ಲಿ ನಡೆಯುವಾಗ ದೇವರ ಮೇಲೆ ಭಯ ಭಕ್ತಿಯಿಂದ ನಾವು ನಡಿಬೇಕು ಅನ್ನೋದನ್ನು ಇಲ್ಲಿ ಅಪೊಸ್ತಲನಾದ ಪೌಲ್ ನಮಗೆ ತಿಳಿಸ್ತಾ ಇದ್ದಾನೆ. ಹಾಗಾದರೆ ಪ್ರೀತಿಯುಳ್ಳ ದೇವ ಜನರೇ, ಈ ದಿನ ವಾಕ್ಯವನ್ನು ಕೇಳಿಸ್ಕೊಳ್ತಾ ಇದ್ದೇವೆ. ಇವತ್ತು ನನ್ನ ನಿನ್ನ ಒಂದು ನಂಬಿಕೆ ಹೇಗಿದೆ, ನಾವು ಹೇಗೆ ಓಡ್ತಾ ಇದ್ದೇವೆ, ನಮ್ಮ ಹೋರಾಟ ಹೇಗಿದೆ, ನಮ್ಮ ಭಕ್ತಿ ಜೀವಿತ ಹೇಗಿದೆ, ನಮ್ಮ ಪರಿಶುದ್ಧವಾದ ಜೀವಿತ ಹೇಗಿದೆ, ಇವತ್ತು ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ನಮ್ಮನ್ನು ದೇವರ ವಾಕ್ಯದ ಅಡಿಯಲ್ಲಿ ತಗ್ಗಿಸಿಕೊಂಡು ನಾವು ಪರೀಕ್ಷಿಸಿಕೊಳ್ಳೋಣ ಪ್ರಿಯದ ದೇವರ ಮಕ್ಕಳೇ. ಯಾಕಂದರೆ ನಾವು ಹೇಗೋ ಇವತ್ತೊಂದು ದಿನ ಕಳೆದು ಬಿಟ್ಟಿದ್ವಿ, ಈ ವರ್ಷ ಕಳೆದು ಬಿಟ್ಟಿದ್ವಿ, ನಾವು ಎಷ್ಟು ವರ್ಷ ಬದುಕ್ತೀವಿ, ಆ ಮಾತುಗಳನ್ನು ಬಿಟ್ಬಿಡೋಣ. ಎಷ್ಟು ದಿನ ಇದ್ದರು, ಎಷ್ಟು ತಾಸುಗಳಿದ್ದರು ಕ್ರಿಸ್ತನಿಗಾಗಿ ಕ್ರಿಸ್ತನಲ್ಲಿ ನೆಲೆಗೊಂಡು ನಾವು ಓಟವನ್ನು ಓಡೋಣ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಈ ದಿನ ವಾಕ್ಯವನ್ನು ಕೇಳಿಸಿಕೊಂಡಿದ್ದೇವೆ. ಪವಿತ್ರಾತ್ಮ ದೇವರೇ, ನೀವು ಮಾತನಾಡಿದ್ದೀರಿ ಸ್ವಾಮಿ. ಕರ್ತನೆ, ವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರತಿಯೊಬ್ಬರನ್ನು ಕೂಡ ನಿನ್ನ ಹತೋಟಿಗೆ ಒಪ್ಪಿಸಿಕೊ. ಇನ್ನು ನಿನ್ನಲ್ಲಿ ಭಯ ಭಕ್ತಿಯಿಂದ ನಡೆದು ಕರ್ತನೆ ಪರಿಶುದ್ಧವಾದ ಈ ಹೋರಾಟವನ್ನು ಮುಗಿಸುವಂತೆ ಪವಿತ್ರಾತ್ಮ ದೇವರೇ, ನೀನು ನಿನ್ನ ಮಕ್ಕಳನ್ನು ನಡೆಸೆಂಬುದಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ದೇವ, ಪ್ರತಿಯೊಬ್ಬರನ್ನು ಕೂಡ ನಿನ್ನ ಹತೋಟಿಗೆ ಒಪ್ಪಿಸುತ್ತಾ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Thank you, praise Lord. ಪ್ರೀತಿಯುಳ್ಳ ದೇವ ಜನರೇ, ವಾಕ್ಯಗಳನ್ನ ಧ್ಯಾನ ಮಾಡ್ರಿ, ದೇವರಲ್ಲಿ ಭಯ ಭಕ್ತಿಯಿಂದ ನಡ್ಕೊಳ್ರಿ, ದೇವರು ನಿಮ್ಮನ್ನು ಉನ್ನತವಾಗಿ ನಡೆಸಲಿ. ಆಮೇನ್. Thank you.